ಏನ್ರಿ ಸಂಸ್ಕಾರ ಸಂಸ್ಕಾರ ಅಂತ ಆಗಲೇ ಹೇಳಕತ್ತೀರಿ ಅಂತೀರಿ ನೀವು. ಇದೊಂದು ಕೆಬ್ಬಣ ಅಂತ ತಿಳ್ಕೊರಿ. ಏನಿದು? ಕೆಬ್ಬಣ, ಹೌದಾ? ಇದೊಂದು ಕೆಬ್ಬಣ. ಈ ಕೆಬ್ಬಣ ನೀರಾಗ ಹೋಗೋದಿ ಅಂದ್ರೆ ಏನಾಗುತ್ತೆ? ಕೆಬ್ಬಣ ನೀರಾಗ ಹೋದ್ರೆ ಏನಾಗುತ್ತೆ? ಮುಳುಗ್ತೈತಿ, ಹೌದಾ? ಇದ ಕೆಬ್ಬಣನ ಒಂದಿಷ್ಟು ಕಮ್ಮಾರನ ಕೈಯಾಗ ಕೊಟ್ಟ ಅವ ಉಲ್ಮಿ ಒಳಗ ಒಂದಿಷ್ಟು ಬೇಸಿ ಇದನ್ನ ಕಾಸಿ ಒಂದು ಹತೋಟಿ ತಗೊಂಡು ಬಡದು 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 ಒಂದು ಬುಟ್ಟಿ ಆಕಾರ ಮಾಡ್ತಾನೆ. ಆ ಬುಟ್ಟಿ ನೀರಾಗ ಬಿಟ್ರೆ ಏನಾಗುತ್ತೆ? ತೇಲ್ತೈತಿ, ಹೌದಾ? ಮೊದಲ ಹಿಂಗಿತ್ತು ಅಂತಂದ್ರೆ ಮೊದಲ ಮುಳುಗ್ತೈತಿ. ಅದಕ್ಕ ಒಂದಿಷ್ಟು ಕಾಸು ಒಂದಿಷ್ಟು ಸಂಸ್ಕಾರ ಕೊಟ್ರೆ ಕೆಬ್ಬಣಕ್ಕ ಅದು ಒಂದಿಷ್ಟು ನೀರೊಳಗ ತೇಲ್ತೈತಿ. ಹಂಗ ಯಾವ್ದಕ್ಕ ನಾವು ಸಂಸ್ಕಾರ ಕೊಡ್ತೀವಿ, ಒಂದು ನೀರಿಗೆ ಸಂಸ್ಕಾರ ಕೊಟ್ರೆ ಪಾದೋದಕ ಆಗತ್ತ. ಒಂದ್ ಯಾವ್ದೋ ಒಂದು ಅಡಿಗೆ ಮಾಡಿದೀವಪ್ಪ, ತಂದು ಒಂದಿಷ್ಟು ಸಂಸ್ಕಾರ ಕೊಟ್ಟು ದೇವರ ಒಂದಿಟ್ರೆ ಪ್ರಸಾದ ಆಗತ್ತ. ಜೋಳಕ್ಕೆ ಸಂಸ್ಕಾರ ಕೊಟ್ರೆ ರೊಟ್ಟಿ ಆಗತ್ತ, ಗೋಧಿಗೆ ಸಂಸ್ಕಾರ ಕೊಟ್ರೆ ಚಪಾತಿ ಆಗತ್ತ, ಹಾಲಿಗೆ ಸಂಸ್ಕಾರ ಕೊಟ್ರೆ ಹಾಲಿಗೆ ಸಂಸ್ಕಾರ ಕೊಡೋದು ಹೆಂಗ್ರಿ? ಹಾಲಿಗೆ ಸಂಸ್ಕಾರ ಅಂದ್ರೆ ಗೊತ್ತಾಗತ್ತಾನೆ ಹೆಂಗ್ರಿ? ಹಾಲಿಗೆ ಒಂದಿಷ್ಟು ಸಂಸ್ಕಾರ ಕೊಡೋದ್ರ ಅದಷ್ಟ ಕಾಸಿ ಹೆಪ್ಪ ಹಾಕಿದ್ರೆ ಮೊಸರಾಗುತ್ತೆ, ಹೌದ್ರಿ? ಮೊಸರಿಗೆ ಸಂಸ್ಕಾರ ಕೊಟ್ರೆ ಮಜ್ಜಿಗೆ, ಮಜ್ಜಿಗೆ ಸಂಸ್ಕಾರ ಕೊಟ್ರೆ ಬೆಣ್ಣೆ ಆಗತ್ತ. ಅದ ಬೆಣ್ಣಿಗೆ ಒಂದಿಷ್ಟು ಸಂಸ್ಕಾರ ಕೊಟ್ರೆ ತುಪ್ಪ ಆಗತ್ತ. ಆ ತುಪ್ಪ ತಂದಿಟ್ಟು ಒಂದಿಟ್ಟು ಬಂದು ಚನ್ವೀರೇಶಿಗೆ ಹಚ್ಚಿದ್ರ ನಿಮ್ಮ ಬಾಳ ಬೆಳಗತಕ್ಕಂತ ಸಂಸ್ಕಾರವನ್ನು ಚನ್ವೀರೇಶ ಕೊಡ್ತಾರ. ಇದಕ್ಕೆ ಸಂಸ್ಕಾರ ಅಂತ ಕರೀತಾರ. ಒಂದು ಅಕ್ಕಿಗೆ ಸಂಸ್ಕಾರ ಕೊಟ್ರಿ ಅಂತಂದ್ರ ನೋಡ್ರಿ, ನೀವು ಅಕ್ಕಿ ಅಂದ್ಮ್ಯಾಗ ನೀವು ಇಡ್ಲಿ ಮಾಡ್ಬೇಕಾಗಿರ್ತದ. ನಮಗೆ ಇಡ್ಲಿ ಬೇಕಪ್ಪ, ಈ ಸದ್ದ ಇಡ್ಲಿ ಮಾಡೋಣ ಮಾಡಕ್ಕಾಗತ್ತ ಏನ್ ಮಾಡ್ಬೇಕು? ಇಡ್ಲಿ ಬೇಕಂದ್ರೆ ಏನ್ ಮಾಡ್ಬೇಕು ನಾವು ಮೊದಲ? ಅದನ್ನ ಮುಂಜಾನೆ ಅಕ್ಕಿ ನೆನೆ ಇಟ್ಟು ರಾತ್ರಿ ಮಕ್ಕಳ ಮುಂದೆ ಅದಕ್ಕೊಂದಿಷ್ಟು ಉದ್ದಿನ ಬೇಳೆ ಸೇರಿಸಿ ಅದನ್ನ ಮಿಕ್ಸರ್ ಹಾಕಿ ರಾತ್ರಿ ಎಲ್ಲ ಇಟ್ಟು ಮುಂಜಾನೆ ಮಾಡಿದ್ರ ಅದು ಇಡ್ಲಿ ಆಗುತ್ತೆ. ಅಂದ್ರ ಒಂದು ಇಡ್ಲಿ ಆಗ್ಬೇಕಾಗಿತ್ತಂದ್ರೂ ಕೂಡ ನಾವ್ ಅದಕ್ಕ ಹಿಂದಿನ ದಿವಸ ಸಂಸ್ಕಾರವನ್ನು ಕೊಟ್ಕೋತ ಬರ್ಬೇಕು, ಹೌದಿಲ್ರಿ? ಹಂಗ ಒಂದು ಮಣ್ಣಿಗೆ ಸಂಸ್ಕಾರ ಕೊಟ್ರ ಒಂದು ಫಲಿತಿ ಆಗತ್ತ. ಎಲ್ಲದಕ್ಕೂ ಕೂಡ ಒಂದೊಂದು ಸಂಸ್ಕಾರ ಕೊಟ್ರ ಈ ಮನುಷ್ಯ ಜನ್ಮ, ಈ ಮನುಷ್ಯ ಜನ್ಮಕ್ಕೊಂದಿಷ್ಟು ಶರಣರ ಪುರಾಣ, ಶರಣಬಸವೇಶ್ವರ ಪುರಾಣ ಅನ್ನುವಂತ ಸಂಸ್ಕಾರ ಕೊಟ್ರ ಈ ದೇಹ ಮಾನವ ಹೋಗಿ ದೇವ ಮಾನವನಾಗ್ತಾನ. ಅದು ಸಂಸ್ಕಾರದಿಂದ. ಸಂಸ್ಕಾರ ಬಿಟ್ರೆ ಮತ್ತೆ ಅದರಿಂದ ದೇವ ಮಾನವ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳು ಮಕ್ಕಳು ಏನ್ ಮಾಡ್ತಾರೆ ಮನ್ಯಾಗ? ಹಿರಿಯರು ಹೆಂಗ ನಡ್ಕೋತಾರ ಅದ್ರ ಪ್ರಕಾರನ ಮಕ್ಕಳು ಕೂಡ ನಡ್ಕೋತಾವ. ನೀವು ಮುಂಜಾನೆ ಎದ್ದು ಹನಿ ಮ್ಯಾಗ ವಿಭೂತಿ ಹಚ್ಕೊಂಡ್ ಚಾ ಕುಡಿದ್ರ ಆ ಮಗ ಅನಸ್ತತಿ ಏನಪ್ಪ, ನಮ್ಮಪ್ಪ ಅವಾಗ ಮುಂಜಾನೆ ಎದ್ದು ಸ್ವಲ್ಪ ಮುಖ ತಗೊಂಡು ವಿಭೂತಿ ಹಚ್ಕೋತಾರ, ನಾನು ವಿಭೂತಿ ಹಚ್ಕೋಬೇಕು ಅನ್ನೋದು ಮಗ ಗೊತ್ತಾಗತ್ತ. ನೀವು ಒಂದಿಷ್ಟು ದೊಡ್ಡವ್ರ ಕಂಡಾಗ ಒಂದಿಷ್ಟು ಕೈ ಮುಗಿದ್ರಿ ಅಂತಂದ್ರ ನಮ್ಮಪ್ಪ ಇಂಥವ್ರು ಬಂದ್ರೆ ಕೈ ಮುಗಿತಿದ್ದ, ನಾನು ಅವ್ರಿಗೆ ಕೈ ಮುಗಿಬೇಕು ಅಂತಕ್ಕಂಥದ್ದು ಬರುತ್ತ. ನಮ್ಮವ್ವ ನಮ್ಮಪ್ಪ ಸಾಯಂಕಾಲ ಒಂದಿಷ್ಟು ಪುರಾಣ ಕೇಳಾಕ ಹೋಗಿದ್ರು, ನಾನು ಕೂಡ ಏನ್ ಮಾಡ್ಬೇಕು, ನಮ್ಮವ್ವ ನಮ್ಮಪ್ಪನಾಗ ಒಂದಿಷ್ಟು ಪುರಾಣ ಕೇಳಾಕ ಬರ್ಬೇಕು ಅಂತಕ್ಕಂಥದ್ದು ಆ ಮಕ್ಕಳಲ್ಲಿ ಬರುತ್ತೆ. ನೀವು ಏನು ನಡ್ಕೋತಿರಲ್ಲ ಅದನ್ನ ನೋಡಿ ನಿಮ್ಮ ಮಕ್ಕಳು ಏನ್ ಮಾಡ್ತಾವ ಅಂದ್ರೆ ತಾವು ನಡ್ಕೊಳ್ಳೋದನ್ನ ಕಲಿತಾರ. ಕಲಿಸ್ಬೇಕು ನಮ್ಮ ಮಕ್ಕಳಿಗೆ ನಾವು. ಯಾಕಂದ್ರೆ ನಮ್ಮ ಮಕ್ಕಳು ಏನ್ ಹೆಂಗ ಅಂತಂದ್ರ ಮನೆಯೊಳಗ ಸಣ್ಣ ಹುಡುಗರು ಇರ್ತಾವಲ್ರಿ, ಅವ್ರು ನೀವು ಹೇಳಿದ್ ಯಾವತ್ತೂ ಮಾಡಂಗಿಲ್ಲ. ಸಂಸ್ಕಾರ ನೀವು ಮಕ್ಕಳಿಗೆ ಕೊಡೋಕ್ಕಿಂತ ಮೊದಲು ಏನ್ ಮಾಡ್ಬೇಕು, ನಾವು ಸಂಸ್ಕಾರ ಕಲಿಬೇಕು ದೊಡ್ಡವರು. ಇದನ್ನ ನಾವು ನೆನಪಿಟ್ಕೋಬೇಕು. ಏನು ದೊಡ್ಡವರ ಸಂಸ್ಕಾರ ಮೊದಲು ಕಲಿಬೇಕು. ಯಾರಿಗಾರ ಏನಾರ ಹೇಳ್ಬೇಕಂದ್ರೆ ಮೊದಲು ನಮಗೆ ಗೊತ್ತಿರ್ಬೇಕಲ್ಲ, ಅದು. ಗೊತ್ತಿದ್ರೆ ಇನ್ನೊಬ್ರಿಗೆ ಹೇಳ್ತೀವಿ. ನೀವು ಹಂಗೆಲ್ಲ ಕುಂತಿರಲ್ಲ, ಸುಮ್ ಹಂಗ ಒಂದ್ ಪ್ರಯೋಗ ಹೇಳ್ತೀನಿ ನಿಮ್ಗೆ. ಸ್ವಲ್ಪ ನಾ ಮಾಡ್ದಂಗ ಮಾಡ್ತೀರೇನು? ಮಾಡ್ರಿ, ಏನಾಗಲ್ಲ, ಮಾಡಬೇಕು. ಕೈ ಇರೋ ನೀವು ಕೈ ಇದ್ದವ್ರ ಕೈ ಮ್ಯಾಗ ಎತ್ತಿ. ಎಲ್ಲರಿಗೂ ನಾಚು ಅಂತ ಏನಿಲ್ಲ ತಾಯಿ ಈಗ ನಾನು ನಿಮ್ ಮಗ ಇದ್ದಂಗ ಆ ಕೈ ಮ್ಯಾಗ ಎತ್ತಿವ ಎಲ್ಲಾರು ಏನ್ ಹಾಕಂಗಿಲ್ಲ ಎತ್ತಿ. ನಾ ಏನ್ ಅಟ್ಟ ನಿಲ್ಲಿಸಂಗಿಲ್ಲ ನಿಮ್ ಕೈ ಮ್ಯಾಗ ಶರಣಪ್ಪ ನಿಲ್ಲಿಸಾಗತ್ತೆ. ಎತ್ರಿ, ಏನಾಗಲ್ಲ ಕೈ. ಏ ಹುಡುಗರು ಎತ್ರು ಕೈ ಅದಾವಿಲ್ಲ, ಎತ್ ಕೈ ಕೈ ಎತ್ತಿದ್ರೆ ಕೈ ಮುಂದೆ ತಗೊಂಬರ್ರಿ. ಕೈ ಸ್ವಲ್ಪ ಹನಿ ಮ್ಯಾಗ ಇಟ್ಕೊರಿ ಅವ. ಇಟ್ಕೊಂಡ್ರಿ ಹನಿ ಮ್ಯಾಗ ಇಟ್ಕೊಂಡ್ರೆ ಸ್ವಲ್ಪ ಕಿವಿ ಇಟ್ಕೋರಿ ಇಟ್ಕೊಂಡ್ರಿ ಕೈ ಸ್ವಲ್ಪ ಗದ್ದದ ಮ್ಯಾಗ ಇಟ್ಕೋರಿ. ನಾ ಏನ್ ಹೇಳ್ರಿ? ನಾ ಹೇಳಿದ್ದೇನ್ ಹೇಳ್ರಿ? ಕೈ ಎಲ್ಲಿಡಂದೆ? ಗದ್ದದ ಮ್ಯಾಗ ಇಡಂದೆ. ನೀವೆಲ್ಲರೂ ಏನ್ ಮಾಡಿದ್ರಿ? ಕಪಾಳ ಮ್ಯಾಗ ಇಟ್ರಿ. ಯಾಕೆ ಇಟ್ರಿ? ಯಾಕಿಟ್ರಿ? ನೀವು ನಾ ಹೇಳುದ್ರ ಮ್ಯಾಗ ನೀವು ಯಾರು ಮಾಡಾಕತ್ತಿಲ್ಲ. ನಾ ಹೆಂಗ ಮಾಡ್ತೀನಿ ಹಂಗ ಮಾಡಾಕತ್ತಿದ್ರೆ ಹೌದಿಲ್ಲ? ನಾನು ಯಾವ ತರ ಮಾಡಾಕತ್ತೀನಿ ಆ ತರ ನೀವು ಮಾಡಾಕತ್ತಿದ್ರಿ. ಹಂಗ ನಿಮ್ಮ ಮನ್ಯಾಗ ಮಕ್ಕಳು ಕೂಡ ಸಣ್ಣ ಸಣ್ಣ ಮಕ್ಕಳು ನೀವು ಏನ್ ಹೇಳಿದ್ರು ಕೇಳಂಗಿಲ್ಲ. ನೀವು ಮನೆಯೊಳಗೆ ಹೆಂಗ ನಡ್ಕೋತೀರಿ ಹಂಗ ಆ ಹುಡುಗರು ನಡ್ಕೋತಾರೆ. ಏವ ನೀವ್ ಹೆಂಗ್ ನಡ್ಕೋತೀರಿ ಹಂಗ ನಡ್ಕೋತಾರ. ಅದಕ್ಕೆ ಮೊದಲು ನಾವು ದೊಡ್ಡೋರು ಸಂಸ್ಕಾರವನ್ನ ಕಲ್ಕೊಂಡು ನಂತರ ಏನ್ ಮಾಡ್ಬೇಕ್ರಿ? ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ಬೇಕು. ಕೆಲವು ಮಂದಿಯಾಗ ತಾಯಿಯಂದಿರಂತೂ ಮಕ್ಕಳನ್ನ ಬೆಳೆಸ್ತಿರ್ತಾರೆ. ಹೆಂಗ ಬೆಳೆಸ್ತಿರ್ತಾರ ಅಂತಂದ್ರೆ ಯವ್ವ ಹೇಳಾಕ ಒಂದ ಯಾವ್ದ ಮಗು ಇರಲ್ಲ, ಒಂದಿಷ್ಟು ಅದು ಯಾವ ಒಂದು ಮಗು ಇರ್ಲಿ, ಅದಕ್ಕೊಂದಿಷ್ಟು ವಿಭೂತಿ ಕುಂಕುಮ ಏನಾರ ಒಂದಿಷ್ಟು ಹಚ್ಚಿ ಚಂದಗ ತೊಳೆದು ಕಟ್ಟಿ ಮ್ಯಾಗ ಕುದಿಸಿದ್ರ ಮಗು ಏನಾರಪ್ಪ ಹೋದವರೆಲ್ಲ ಏನ್ ಮಾಡ್ತಾರ, ಚಂದ ಇತ್ತಂದ್ರ ಮಗು ಸ್ವಲ್ಪ ಚಂದ ಸ್ವಚ್ಛ ಇಟ್ಟಿದ್ರೆ ಅಂತಂದ್ರ ಅದು ಯಾವ ಜಾತಿದ ಅಂತ ಕೇಳಂಗಿಲ್ಲ. ಮೊದಲು ಏನ್ ಮಾಡ್ತಾರ, ಎತ್ಕೋತಾರ ಮಕ್ಕಳು. ಹೌದಿಲ್ಲ, ಚಂದ ಇತ್ತಂದ್ರ. ಅದ್ರ ಕೆಲವು ಮನ್ಯಾಗ ಮಕ್ಕಳು ಇರ್ತಾವು, ಅವ್ರ ಕೈಯಾಗ ಒಂದು ಮುಂಜಾನೆ ಅಂತ ಒಂದು ತಾಟ್ ಕೊಟ್ಟಿರ್ತಾರ. ಆ ತಾಟ್ನಾಗ ಏನ್ ಮಾಡಿರ್ತಾರ, ಒಂದಿಷ್ಟು ಚೋಡ ಒಂದಿಷ್ಟು ದಾಣಿ ಒಗದು ಅದನ್ನ ಕುದಿಸಿರ್ತಾರ. ಅದು ಕೂತಿರ್ತಾರ ಹೇಳ್ತಾನ್ರಿ, ಕಟ್ಟಿಗೆ ಅಂಗಿರಂಗಲ್ಲ, ಚರ್ಗಿರಂಗಲ್ಲ, ತೆಲಿಗೆ ಅಣ್ಣಿರಂಗಲ್ಲ, ಮುಖ ತೊಳೆದಿರಂಗಲ್ಲ. ಹೇಳ್ತೀನಿ, ಒಂದ್ ಕಡೆ ಗಂಗಾ ಒಂದ್ ಕಡೆ ಯಮುನಾ ಹಂಗ ಹರಿತಿರ್ತಾವ. ಏನಾರ ಯಾರ ಬಂದು ವರ್ಷಿದ್ರ ವರ್ಷಿದ್ರು, ಇಲ್ಲ ಅಂದ್ರ ಸೀದಾ ಬಂದ ಗಂಗಾ ಯಮುನಾ ಬಂದು ಸರಸ್ವತಿ ತ್ರಿವೇಣಿ ಸಂಗಮ ಬಾಯಾಗ.
ಇಲ್ಲ ಅಂದ್ರೆ ಹೌದಿಲ್ಲ ಹಿಂಗಿಟ್ರೆ ಯಾರು ಎತ್ಕೊಂಡ್ ಕಾಣಿಸ್ತದ ಮಕ್ಕಳು ಏ ಚೀ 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 ಅನ್ಸ್ತದೆ. ಹೆಂಗ ಸ್ವಲ್ಪ ಚಂದ ವಿಭೂತಿ ಹಚ್ಚಿ ಕುಂದ್ರಿಸಿದ್ರ ಮಗನ ಯಪ್ಪ ನೋಡೋಣ ಯಾ ಎಷ್ಟು ಖುಷಿಯಿಂದ ಎತ್ಕೋಬೇಕು ಮಕ್ಕಳನ್ನ ಹಂಗ ಬೆಳೆಸ್ಬೇಕು ಅಂತ ಮಕ್ಕಳನ್ನ. ನೀವ್ ಹೆಂಗ ಬೆಳೆಸ್ತೀರಿ ಹಂಗ ಇರ್ತಾವ ಮಕ್ಕಳಿಗೆ. ಅಲ್ಲಿ ಇದ ಸಂಸ್ಕಾರ ಅಂದ್ರೆ ಮೊದಲು ಇದನ್ನ ನಾವು ಕಲಿಸ್ಬೇಕಾಗಿದ್ದ ಮಕ್ಕಳಿಗೆ. ಅದ್ರೊಳಗೆ ಏನು ಕೆಲವು ತಾಯಿ ಒಂದು ತಾಯಿ ಏನ್ ಮಾಡಿದ್ಲು ಅಂತಂದ್ರ, ಮಗ ಬಾಳ ದಿವಸಕ್ಕೆ ಮಗ ಗಂಡ ಮಗ ಹುಟ್ಟಿರ್ತೈತಿ ಆಕಿಗೆ. ಆ ಗಂಡ ಮಗ ಹುಟ್ಟಿದಾಗ ಎಲ್ಲಿ ಹೋದ್ರು ಒಟ್ಟ ಅವನು ಬಿಡ್ತಿರಂಗಲ್ಲ. ದಿನ ಏನ್ ಮಾಡ್ತಿರ್ತಾನ ಆಕಿ ಅವನು ಹಿಂದ ಹೋಗ್ತಿರ್ತಾನ. ಈಗ ದಿನ ಹೋಗೋದಾಗ ಹುಡುಗರು ಏನ್ ಚಟ ಇತ್ತು ಅಂತಂದ್ರ, ಎಲ್ಲಾರ ಬಾಳ ಮಂದಿ ಹಿಂಗ್ ಬಂದ್ ಕೂತಿರ್ತಿರ್ಲ, ನಡುವನ ಬಂದ್ ಕೂತಿರ್ತಿಲ್ಲ ಆಕಿ ಕುತ್ತಾಗಿ ಇವ ಸುಮ್ ಕುಂದಿರ್ತಿದ್ದಿಲ್ಲ. ಯವ್ವ ಯವ್ವ ನನಗ ಒಂದೇ ಬಂದವ ಅಂತಿದ್ದೀನಿ. ಏನಂತಿದ್ದ? ಯವ್ವ ಯವ್ವ ನನಗ ಒಂದೇ ಬಂದವ ಅಂತಿದ್ದೀನಿ. ಎಲ್ಲಿ ಬಾಳ ಮಂದಿ ಕೂತಿರ್ತಾರ ಅಲ್ಲಿ ಹೋಗೋದು ಕೂತಲ್ಲಿ ಯವ್ವ ಯವ್ವ ನನಗ ಒಂದೇ ಬಂದ. ಈಕಿಗೆ ಏನ್ ಅನ್ಬಿಡ್ತಿ, ಎಲ್ಲಾ ಜನಗಳು ಕೂತಿರ್ತಾಳ ಹಿಂಗ ಅನ್ನ ಏನೋ ಈಕಿಗೆ ಅಸಹ್ಯ ಅನ್ಸಾಕತ್ಬಿಡ್ತಿ. ಏನಲ್ಲ ನೀ ಒಂದೇ ಒಂದೇ ಕತೆ ನೀನು ಬಹಳ ಅಸಹ್ಯತನ ಮಾಡಕತ್ತಿ ಬಿಡ್ನಿ ಅಂತ ದಿನ ಬೇಯಾಕಿ ಒಂದೇ ದಿವಸ ಏನ್ ಮಾಡಿದ್ರು ಹುಡುಗ ಹೇಳ್ತಾಳ, ನೋಡು ಬಾಳ ಮಂದಿ ಕೂತಲ್ಲಿ ನೀನು ಒಂದಕ್ ಬಂದ ಒಂದಕ್ ಬಂದ ಒಂದ್ ಅಸಹ್ಯ ಎಲ್ಲ ಮಾತಾಡಕ್ ಹೋಗ್ಬೇಡ, ಇನ್ ಮ್ಯಾಗ ನಿನಗೆ ಏನಾರ ಒಂದಕ್ಕೆ ಬಂದಿತ್ತು ಅಂತಂದ್ರೆ ಏನನ್ನ ಪದ ಹಾಡ್ತಾನ ನಾನು ಅಂದಕ್ಕೆ. ಏನ್ರಿ ಒಂದಕ್ ಬಂದು ಅಂದ್ರೆ ಪದ ಹಾಡ್ತಾನ ನಾನು. ಆಯ್ತು, ಎಲ್ಲ ಕಡೆ ಎಲ್ಲರೂ ಹೋಗಿ ಕೂತ್ರೆ ಯಾವ ಯಾವ ನನಗೆ ಪದ ಹಾಡಕ್ ಹೋಗೈತಿ. ಅವು ಗೊತ್ತಾಕಿತ್ತು, ಕರ್ಕೊಂಡ್ ಹೋಗಿದ್ಲು, ಬಂದು ಕುಂದಿರ್ತಿದ್ಲು. ಹಿಂಗ ನಡೀತಿ ಒಂದಿಷ್ಟು ದಿವಸ. ಅವು ಹೇಳ್ಕೊಟ್ಟಿದ್ಲಲ್ಲ, ಅದು ಬಾಯ್ಪೆಟ್ ಹಾಕಿಬಿಟ್ಟಿತ್ತು. ಒಂದಕ್ಕೆ ಬಂದು ಅಂದ್ರೆ ಪದ ಹಾಡ್ತಾನ ಅನ್ಕೊಂಡು ಬಾಯ್ಪೆಟ್ ಹಾಕಿಬಿಟ್ಟಿತ್ತು ಹುಡುಗ. ಒಂದು ದಿವಸ ಅಪರೂಪಕ್ಕೆ ಏನ್ ಮಾಡಿದ ಅಂತಂದ್ರೆ ಅವ್ರ ಮಾವ ಮನೆಗೆ ಬಂದಿದ್ದ. ಮಾವ ಮತ್ತು ಪ್ರೀತಿ ಮಾವ ಮನೆಗೆ ಬಂದಾನ. ಬಂದಿರ್ತಕ್ಕಂಥ ಸಂದರ್ಭದೊಳಗೆ ರಾತ್ರಿ ಎಲ್ಲ ಊಟ ಆಗಿತ್ತ, ಚಲೋ ಅಡಿಗೆ ಮಾಡಿದ್ದು. ಅಳಿಯ ಮಾವ ಕೂತು ಊಟ ಮಾಡಿದ್ರು, ಆಕಿನೂ ಊಟ ಮಾಡಿದ್ರು. ಮಕ್ಕೋಬೇಕಲ್ಲ, ಮಕ್ಕಳ ಸಂದರ್ಭದೊಳಗ ಇವ ಏನ್ ಮಾಡಿದ ಅಳಿಯ, ಯಾವ ಯಾವ ಇವತ್ತೊಂದ್ ದಿವಸ ನಾನು ನಮ್ಮ ಮಾವನ ಮಕ್ಕಳು ಮಕ್ಕೋತೀನಿ ಅಂದಿವ. ಅದಕ್ಕೆ ಏ ಬ್ಯಾಡ ಬ್ಯಾಡ ಅಂದ್ರೆ ಅವ್ವ, ಏ ಇಲ್ಲ ನಾ ಇವತ್ತು ಮಾವನ ಮಗ್ಳ ಮಕ್ಕೋತೀನಿ ಅಂತ ಹಠ ತೆಗೆದ. ಮತ್ತು ಮಾವ ಇರ್ಲಿ ಬಿಡ, ಇವತ್ತೊಂದ್ ದಿವಸ ಮಕ್ಕೋತಾನ ಅಳಿಯ, ಪ್ರೀತಿಯಿಂದ ನನ್ನ ಮಕ್ಕಳು ಮಕ್ಕೋತಾನ, ಕರ್ಕೊಂಡು ಮಕ್ಕೋತೀನಿ ಅಂತ ಕರ್ಕೊಂಡು ಮಕ್ಕೊಂಡ. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಮಾವ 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 ಅಂದಿವ. ಯಾಕ ಮಾವ ನನಗ ಪದ ಹಾಡಂಗಾಗೈತಿ. ಅವ ಮಾವ ಅಂದ, ಏ ಭಕ್ತು ಗೊತ್ತ ಐತಿಲ್ಲ ಹೇಳ ನಿನಗ, ಟೈಮ್ ಹನ್ನೆರಡು ಆಗೈತಿ, ಇಷ್ಟೊತ್ತಾಗ ಯಾರ ಪದ ಹಾಡ್ತಾರ, ಮುಂಜಾನೆ ಹಾಡು ಅಂತ ಹೇಳ, ಸುಮ್ಮ ಮಕ್ಕಳು ಅಂದೇವ. ಯಾ ನಿಮಿಷ ಆಯ್ತು ಮತ್ತ ಇಲ್ಲ ಮಾವ ಮಾವ ನಾ ಪದ ಹಾಡಬೇಕು, ನಿಂದೊಳಗೆ ಕಿರಿಕಿರಿ ಆತ್ಲಿ, ಎಲ್ಲಾರು ಮಕ್ಕೊಂದಾರ, ಸುಮ್ ಬೀಳ್ಬಾರ್ದ ಅಂದವ. ಇಲ್ಲ ಮಾವ ನನಗೆ ಅರ್ಜೆಂಟ್ ಆಗೈತೆ, ಪದ ಹಾಡಬೇಕು ಅಂದವ. ಯಪ್ಪ ನಿನ್ನೊಳಗೆ ಮಕ್ಕಳು ಮಕ್ಳು ನೋಡ ಎಂತ ಕಿರಿಕಿರಿ ನಿಂದು ಆತು, ಎಲ್ಲಾರು ಮಕ್ಕೊಂದಿರ್ತಾರ, ಯಾರಿಗೆ ತೊಂದರೆ ಕೊಡೋದು ಬೇಡ, ಪದ ಹಾಡ್ತೀಯಲ್ಲ ಹಾಡು, ಹೆಂಗ್ ಹಾಡು, ಯಾರಿಗೆ ಗೊತ್ತಾಗಬಾರ್ದು, ಸುಖಾಸ ನನ್ನ ಕಿವ್ಯಾಗ ಹಾಡು ಅಂತ ಮಾವ.
ಏನಂದ ಮಾವ? ಸೊಕಾಸ ನನ್ನ ಕಿವ್ಯಾಗ ಪದ ಹಾಡು ಅಂದ. ಮತ್ ಅಳಿಯ ಅರ್ಥ ಬೇಕಾಗಿತ್ತು ಅವಾಗ ರಾತ್ರಿ ಹನ್ನೆರಡಾಗಿತ್ತು. ಯಾಕೆ ದಿನ ಅಂತ ಹೇಳ್ತಾನೆ ಮಾವನ ಕಿವ್ಯಾಗ ಪದ ಹಾಡಿದ್ರ ಮಾವ ಎದ್ದು ಓಡೋಗಿದ್ದಂತ. ಅಂದ್ರ ತಾಯಿ ಕಲಿಸುವಂತ ಸಂಸ್ಕಾರ ಹೆಂಗಿರ್ತದ, ಆ ತಾಯಿಯಿಂದನಲ್ಲ ಹಂಗಾಗಿದ್ದು. ಅದ ಅವ ಒಳ್ಳೇದ್ ಕಲ್ಸಿದ್ರ ಅವಂಗ ಒಳ್ಳೇದನ್ನ ಕಲ್ಕೊತಿದ್ದ. ಅದಕ್ಕೆ ಮಕ್ಕಳಿಗೆ ನಾವು ಸಣ್ಣವರಿದ್ದಾಗ ಹೆಂಗ ಒಂದು ಸಸಿ ಸಾಂದಿದ್ದಾಗ ಅದಕ್ಕೊಂದು ಗಿಡ ಒಂದು ಏನೋ ಕೋಲು ಕೊಟ್ಟ ನೆಟ್ಟ ನಿಲ್ಲಿಸ್ತೀವಿ. ಅದಕ್ಕೆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕಲಿಸ್ಬೇಕು. ಶಾಲೆ ಕಲಿಸೋದು ಮುಖ್ಯ ಅಲ್ಲ, ಏನು ಸಂಸ್ಕಾರಯುತವಾಗಿ ನಾವು ಮಕ್ಕಳಿಗೆ ಆ ಶಾಲೆಯನ್ನು ಕಲಿಸ್ಬೇಕು. ನಾಳೆ ದಿವಸ ಸಮಯ ಆಯ್ತು. ನಾಳೆಯ ದಿವಸ ಸಂಸ್ಕಾರದ ಇನ್ನೊಂದು ಭಾಗ ಏನು ಅಂತಂದ್ರ ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ಬೇಕು, ಶಾಲೆ ಕಲಿಸ್ಬೇಕಪ್ಪ, ಶಿಕ್ಷಣ ಕಲಿಸ್ಬೇಕು. ಆ ಶಿಕ್ಷಣ ಹೆಂಗ ಕಲಿಸ್ಬೇಕು, ಶಿಕ್ಷಣ ಎಷ್ಟು ಮುಖ್ಯ ಅಂತಕ್ಕಂಥ ವಿಷಯಗಳನ್ನ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳಿ ಪೂರ್ವ ಪೀಠಿಕೆ ಒಳಗೆ ಏನ್ ಹೇಳಿದ್ದೀವಿ.